ಭಾರತೀಯ ಸೈನ್ಯದಲ್ಲಿ 21 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾದ ತಾಲೂಕಿನ ಬೆಳಕೆ ಗ್ರಾಮ ಪಂಚಾಯತ್ ನಿವಾಸಿ ಗಣಪತಿ ಮಂಜುನಾಥ್ ಮೊಗೇರ್ ಮಂಗಳವಾರ ಭಟ್ಕಳಕ್ಕೆ ಆಗಮಿಸಿದ್ದು, ಸಾರ್ವಜನಿಕರು ಅವರಿಗೆ ಹೂಮಾಲೆ ಹಾಕಿ ಜಯಘೋಷಗಳೊಂದಿಗೆ ಸ್ವಾಗತ ಕೋರಿದರು. ಭಟ್ಕಳ ಸಂಶುದ್ದೀನ್ ಸರ್ಕಲ್ನಲ್ಲಿ ಭಟ್ಕಳ ಮಾಜಿ ಸೈನಿಕರ ಸಂಘದವರು ಗಣಪತಿಯವರನ್ನ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸೈನಿಕ ಸಂಘದ ಶ್ರೀಕಾಂತ್ ನಾಯ್ಕ ಆಸರಕೇರಿ, ಸೇನೆಯಲ್ಲಿ ಸೈನಿಕರು ಪ್ರತಿದಿನ 24 ಗಂಟೆಯೂ ಕರ್ತವ್ಯ ನಿರತರಾಗ್ತಾರೆ. ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ವಿವಿಧ ಜನಾಂಗದ ಜನರೊಂದಿಗೆ ಕೆಲಸ ಮಾಡಿದ ಅನುಭವ ಸೈನಿಕರದ್ದಾಗಿರುತ್ತದೆ. ಸೈನಿಕರಿಗೆ ಉಳಿದವರಂತೆ ಹೆಚ್ಚಿನ ಸ್ವಾತಂತ್ರ್ಯ ಇರೋದಿಲ್ಲ ಎಂದರು. ನಂತರ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಮೊಗೇರ್ ಸಮುದಾಯದವರು ಧರಣಿ ನಡೆಸುತ್ತಿದ್ದ ಸ್ಥಳಕ್ಕೆ ತೆರಳಿ ಮೊಗೇರ್ ಸಮಾಜದ ಮುಖಂಡರಿಂದ ಸನ್ಮಾನವನ್ನ ಸ್ವೀಕರಿಸಿದರು. ನಂತರ ಅವರನ್ನ ಬೆಳಕಿಗೆ ಬೈಕ್ ರ್ಯಾಲಿ, ನಂತರ ಅಲ್ಲಿಂದ ಚಂಡೆವಾದನ, ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀ ಸೋಡಿಗದ್ದೆ ದೇವಸ್ಥಾನದವರೆಗೆ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಯಿತು. ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ನಾಯ್ಕ್, ಭಾಸ್ಕರ್ ದೈಮನೆ, ಲಕ್ಷ್ಮೀನಾರಾಯಣ್ ನಾಯ್ಕ್, ಪಾಂಡು ನಾಯ್ಕ್ ಆಸಿರ್ಕೇರಿ, ಎಂಡಿ ಫಕ್ಕಿ, ಮೊಗೇರ್ ಸಮಾಜದ ಅಧ್ಯಕ್ಷ ಅಣ್ಣಪ್ಪ ಮೊಗೇರ್, ಜಟಗಾ ಮೊಗೇರ್, ನ್ಯಾಯವಾದಿ ನಾಗರಾಜ್ ಇಎಚ್, ಮುಕುಂದ್ ಮೊಗೇರ್, ಎಫ್ಕೆ ಮೊಗೇರ್, ಯಾದವ್ ಮೊಗೇರ್, ದಾಸಿ ಮೊಗೇರ್, ಭಾಸ್ಕರ್ ಮೊಗೇರ್, ಗಣೇಶ್ ಮೊಗೇರ್, ಕೃಷ್ಣ ಮೊಗೇರ್, ಮಹೇಶ್ ಮೊಗೇರ್, ಗುರುದಾಸ್ ಮೊಗೇರ್, ಪಾಂಡುರಂಗ ನಾಯ್ಕ್, ದೇವಾನಂದ್ ಮೊಗೇರ್ ಮತ್ತಿತರರು ಉಪಸ್ಥಿತರಿದ್ದರು. ಕಳೆದ ಆಗಸ್ಟ್ 2ರಂದು ಇಡೀ ಭಟ್ಕಳವನ್ನ ಕಂಗೆಡಿಸಿದ ನೆರೆಯ ಛಾಯೆ ಹೊಸ ವರ್ಷ ಕಾಲಿಟ್ಟರೂ ಮಾಸದೇ ಉಳಿದುಕೊಂಡಿದೆ. ಪುರಸಭಾ ವ್ಯಾಪ್ತಿಯ ಗೌಸಿಯಾ ಸ್ಟ್ರೀಟ್ನಲ್ಲಿ ಅಳವಡಿಸಲಾಗಿದ್ದ ವಿದ್ಯುತ್ ಪರಿವರ್ತಕ ನೀರಿನಲ್ಲಿ ತೇಲಿ ಹೋಗಿದ್ದು, ಅಂದಿನಿಂದ ಅಲ್ಲಿನ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿದ್ದ ಯಂತ್ರಗಳು ಸ್ತಬ್ಧಗೊಂಡ ಪರಿಣಾಮವಾಗಿ ತ್ಯಾಜ್ಯ ನೀರು ಹೊಳೆಯನ್ನ ಸೇರಿ ಹೊಳೆಯ ನೀರಿನ ಬಣ್ಣವನ್ನೇ ಬದಲಾಯಿಸಿಬಿಟ್ಟಿದೆ. ಶರಾಬಿ ಹೊಳೆಯಲ್ಲಿ ನೀರಿದ್ದಾಗ ಹೊಳೆಯ ನೀರಿನೊಂದಿಗೆ ಮುಂದಕ್ಕೆ ಹರಿದು ಸಮುದ್ರ ಸೇರುತ್ತಿದ್ದ ತ್ಯಾಜ್ಯ ಮಲಿನ ನೀರು ಇದೀಗ ಹೊಳೆಯಲ್ಲಿ ನೀರಿನ ಪ್ರಮಾಣ ಕುಸಿಯುತ್ತಿದ್ದಂತೆಯೇ Gausia Street, Mulla Street, Khalifa Street, Daranta, Dongarapalli ಭಾಗದಲ್ಲಿ ಶೇಖರಣೆಗೊಂಡು ಅಲ್ಲಿನ ಜನರಿಗೆ ನರಕ ಯಾತನೆಯನ್ನ ನೀಡುತ್ತಿದೆ. ಅಲ್ಲಿನ ಬಾವಿಗಳೆಲ್ಲ ಮಲಿನಗೊಂಡಿದ್ದು ಕುಡಿಯುವ ನೀರಿಗೂ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಹೊಳೆ ಇಕ್ಕೆಲಗಳಲ್ಲಿ ದುರ್ವಾಸನೆ ಹರಡಿದ್ದು ಮನೆಯಲ್ಲಿ ಕುಳಿತುಕೊಳ್ಳಲು ಆಗದಂತಹ ವಾತಾವರಣ ಕಂಡುಬಂದಿದೆ. ಅಲ್ಲದೆ ತ್ಯಾಜ್ಯ ಶೇಖರಣೆಯಿಂದ ಹೊಳೆಯ ದಡದ ಜನರಿಗೆ ರೋಗದ ಆತಂಕ ಎದುರಾಗಿದೆ. ಪುರಸಭಾ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಹೇಳಿ ಹೇಳಿ ಸಾಕಾಗಿದೆ. ಸಮಸ್ಯೆ ಬಗೆಹರಿಯುತ್ತಿಲ್ಲ. ನಮಗೆ ತ್ಯಾಜ್ಯ ಸಂಗ್ರಹದಿಂದ ನಿತ್ಯದ ಬದುಕು ಹದಗೆಟ್ಟು ಹೋಗಿದೆ. ಬೀದಿಯಲ್ಲಿ ನಿಂತು ಪ್ರತಿಭಟನೆ ನಡೆಸದೆ ನಮಗೆ ಬೇರೆ ಮಾರ್ಗ ಇಲ್ಲದಂತಾಗಿದೆ ಎಂದು ಅಲ್ಲಿನ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಟ್ರಾನ್ಸ್ಫರ್ ವಾಶೌಟ್ ಆಗಿದೆ. ಅದಕ್ಕಿಂತ ಇವತ್ತಿನ ತನಕ ಈ ಪ್ಲಾನ್ ನಡೆದಿಲ್ಲ. ಇದು total failure of the municipality TMC. ಇದು ಹೊಡೆನಲ್ಲಿ ಇದು ಎಲ್ಲ ಸರಾಸರಿ ಬಿಡ್ತಾ ಇದ್ದಾರೆ ನೀರು. ಸುಮಾರು ಒಂದು ಮಳೆ ಬಂದಾಗ ಇವತ್ತೇ ಒಂದು 8 ತಿಂಗಳಾಯ್ತು. ಹೀಗೆ ಹೊಡೆನಲ್ಲಿ ಹೊಡೆ ನೋಡು, ಇದು ಇರಿಗೇಷನ್ ಡಿಪಾರ್ಟ್ಮೆಂಟ್ ನಲ್ಲಿ ಬರ್ತದೆ. ಇದು ಹೊಡೆ ಚರಂಡಿ ನೀರು ಇದು ಬಾವಿನಲ್ಲಿ ಬರ್ತದೆ. ಬಾವಿನಲ್ಲಿ ಬಂದಾಗ ಕುಡಿದ ನೀರು ಎಲ್ಲ ಹಾಳಾಗಿದೆ.
ही ज्यो कोणती आमची न्हंय अशे वळखले, ही गांवाची मतलब आमची गांवाची पोरणी न्हंय. हिंगा ज्यो कोण ते टायमार आमी आयकले ते हिंगा मतलब बारे तिजारत करून आयिल्ले ज्यो कोण ते हिंगाक्कच उतरले म्हूण, हिंगा मातशे उतरले हिंगाक्कच.
मातशें हिंगा उतरता.
हिंगा आज हिंगाची हालत सुद्दां इतकी जाली ते हे रकमाची पुसून नाका. हिंगा मानशे उबर म्हणजे मानशे हिंगा पोवंक शकते म्हणजे तेट्टो पाणी भरून होते इतका हिंगाचे माजरे शिमकून वता ही न्हंय कडच्यान ही हालत जाली ते. आनी आमची जिम्मेदार कोमाचे कोणी पुसतले ना हिंगा हेज्यान आमकां बरी तकलीफ जावंक लागली ते. आनी बिजी काका पुसला सेकंड आपली काका पुसला हिंगा ज्यो कोण ते खल्फा सांग सिद्दीक स्ट्रीट, मुशमा सांग कालजा स्ट्रीट, सो तेजा मागीर सुट्टा सांग आसारकिरी हिंगा टोटली बांव पुरो लिकेज जावंक लागले.
माणसे बेमार पडू लागला.
हिंगा बेहात तकलीफ आहे. हिंगा कोणी आजमो कोणा फिकीर कोण आहे.
ही लेन खराब जावन म्हजे खेलात येता गटर सोडून थिंगाचे डायरेक्ट 3 मास जाले. हिंगा कोण पुसतले नाही, या कोण तू जिम्मेदार आहे नाही, कोण ते कलबाचो माणूस को येना हिंगा, तंजिमेचो माणूस कोण पलव येना हिंगा. काही सगळी भाव खराब झाली, ते चेडमे बेमार पडू लागला. ही हालत येता नाही पर काली मस्त जावन गेली ते नाही कोण पसतले ना, पाणी काली मस्त झाला. आणि हिंगाचे जिम्मेदार माणूस पलतात आपले डोली आणि तेच्या पर ऍक्शन आखल नाही. मोटर खराब झाला, ट्रान्सफॉर्मर खराब झाला. हे कितले दीस, एक दीस 2 दीस आमचे कोमा साहेब हे काय.
ವಿದ್ಯುತ್ ಪರಿವರ್ತಕ ಹೊಳೆಯಲ್ಲಿ ತೇಲಿ ಹೋಗಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿದ್ದ ಯಂತ್ರಗಳು ತಮ್ಮ ಕೆಲಸವನ್ನ ನಿಲ್ಲಿಸುತ್ತಿದ್ದಂತೆಯೇ ಜನರೇಟರ್ನಿಂದ ಯಂತ್ರಗಳ ಕಾರ್ಯವನ್ನ ಮುಂದುವರೆಸುವ ಪ್ರಯತ್ನ ನಡೆಸಲಾಯಿತು. ಆದರೆ ಜನರೇಟರ್ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತಿದ್ದಂತೆಯೇ ಜನರೇಟರ್ ಕಾರ್ಯವೂ ಸ್ಥಗಿತಗೊಂಡು ಮಲಿನ ನೀರು ಹೊಳೆಯನ್ನ ಸೇರುವಂತಾಗಿದೆ. ನಂತರ ಭಟ್ಕಳ ಪುರಸಭೆ 14,31,000 ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ವಿದ್ಯುತ್ ಪರಿವರ್ತಕ ಅಳವಡಿಸುವ ಬಗ್ಗೆ ನಿರ್ಧಾರ ಕೈಗೊಂಡಿದೆ. ಈಗಾಗಲೇ ಕಾಮಗಾರಿಗೆ ಟೆಂಡರ್ ಕರೆದು ಗುತ್ತಿಗೆದಾರರನ್ನ ನಿಯೋಜಿಸಲಾಗಿದೆ. ಆದರೆ ಇಲ್ಲಿಯವರೆಗೆ ಸಿಮೆಂಟ್ ಕಾಮಗಾರಿಯಷ್ಟೇ ಮುಗಿದಿದ್ದು ವಿದ್ಯುತ್ ಪರಿವರ್ತಕ ಇನ್ನು ಭಟ್ಕಳವನ್ನು ತಲುಪಿಲ್ಲ. ಇವೆಲ್ಲದರ ಒಟ್ಟು ಪರಿಣಾಮವೆಂಬಂತೆ ತ್ಯಾಜ್ಯ ಕೊಳಕು ನೀರಿಗೆ ಶರಾಬಿ ಹೊಳೆಗೆ ಗತಿ ಎಂಬಂತಾಗಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಕೆ, ನೆರೆಯಿಂದಾಗಿ ವಿದ್ಯುತ್ ಪರಿವರ್ತಕ ಹಾನಿಯಾದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಬರೆದುಕೊಳ್ಳಲಾಗಿದೆ. ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆ ಎದುರಾಗದಂತೆ ಪುರಸಭಾ ನಿಧಿಯಿಂದಲೇ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ಕಾಮಗಾರಿಯನ್ನ ತ್ವರಿತವಾಗಿ ಮುಗಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದ್ದೇವೆ. ಮುಂದಿನ 8-10 ದಿನಗಳಲ್ಲಿ ವಿದ್ಯುತ್ ಪರಿವರ್ತಕವನ್ನ ಅಳವಡಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ದಾಂಡೇಲಿ ನಗರಸಭೆ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸುವ ಸ್ಥಳದಲ್ಲಿ ಆದಿಜಾಂಬವಂತ ಸಂಘಟನೆ ಹಾಗೂ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಮತ್ತು ಭೀಮಾ ಟಿವಿ ಮಾಧ್ಯಮದ ಆಶ್ರಯದಲ್ಲಿ 205ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಮಾತನಾಡಿ, ಜನವರಿ 3 ಭೀಮಾ ಕೋರೆಗಾಂವ್ ಶೌರ್ಯ ದಿನ. ಅದು ಸ್ವಾಭಿಮಾನದ ಹೋರಾಟವಾಗಿತ್ತು. ಇದು ಸಹಿಷ್ಣುತೆಯ ಪರಾಕಾಷ್ಠೆಯಾಗಿತ್ತು. 500 ಮಹಾನ್ ವೀರರು 28,000 ಪೇಶ್ವೆಗಳನ್ನ ತುಳಿದಾಗ ಅದು ಭೀಮಾ ಕೋರೆಗಾಂವ್ ಕಥೆಯಾಗಿದೆ. ಬಹುಜನರ ಕೆಚ್ಚೆದೆಯ ಮತ್ತು ಭವ್ಯ ಇತಿಹಾಸದ ಪ್ರತೀಕವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಕೇದಾರಿ, ಮಹಿಳಾ ಅಧ್ಯಕ್ಷೆ ಸರಸ್ವತಿ ಚೌಹಾಣ್, ಜೊಯ್ಡಾ ತಾಲೂಕಾ ಅಧ್ಯಕ್ಷ ದತ್ತು ಮಾಳಗೆ, ಉಪಾಧ್ಯಕ್ಷ ಸತೀಶ್ ಚೌಹಾಣ್, ಗ್ರಾಮ ಘಟಕ ಅಧ್ಯಕ್ಷ ಸದಾಶಿವ್ ಕಾಂಬಳೆ, ದಲಿತ ಮುಖಂಡರಾದ ದ್ಯಾಮಣ್ಣ ಹರಿಜನ, ಧರ್ಮಣ್ಣ ಭಜಂತ್ರಿ, ಅಪ್ಪಸಾಬ್ ಕಾಂಬಳೆ, ಸಿದ್ದರಾಮ, ಸದ್ದು ಕಾಂಬಳೆ, ಸವಿತಾ ದೇಸಾಯಿ, ಸಂಗೀತಾ, ಬಾಲಕೃಷ್ಣ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಮುಂಡಗೋಡ್ ಪಟ್ಟಣದ ವಿವಿಧ ಬಡಾವಣೆಯಲ್ಲಿ 2000 ಬಡ ಕುಟುಂಬಗಳಿಗೆ ಅಧಿಕೃತ ಹಕ್ಕುಪತ್ರ ನೀಡುವ ಕೆಲಸವನ್ನ ಹಂತ ಹಂತವಾಗಿ ಮಾಡಲಾಗುತ್ತಿದೆ ಎಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಮಂಗಳವಾರ ಹೇಳಿದರು. ಪಟ್ಟಣದ ವಿವೇಕಾನಂದ ಬಯಲು ರಂಗಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಕೊಳಗೇರಿ ನಿವಾಸಿಗಳಿಗೆ ಅಧಿಕೃತ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ 235 ಬಡ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಿ ಅವರು ಮಾತನಾಡಿದರು. ಅತಿಕ್ರಮಣ ಹಾಗೂ ಗಾವ್ಠಾಣ ಜಾಗೆಯಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸವಿರುವ ಬಡ ಜನರಿಗೆ ತಮ್ಮ ಮನೆಗಳ ಹಾಗೂ ಜಾಗೆಯ ಅಧಿಕೃತ ದಾಖಲೆಗಳಿಲ್ಲ, ಇದರಿಂದ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದರು. ಅಂತಹ ಬಡ ಜನರಿಗೆ ತಮ್ಮ ಆಸ್ತಿಯ ಅಧಿಕೃತ ಹಕ್ಕುಪತ್ರಗಳನ್ನು ವಿತರಿಸಲಾಗುತ್ತಿದೆ. ಇಂದು 235 ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗಿದೆ ಎಂದರು.
ಬದುಕುವುದಕ್ಕೊಂದು ಮನೆ ಮತ್ತು ಜಾಗ, ಕುಡಿಯೋದಕ್ಕೊಂದು ನೀರು. ಇದರ ಬಗ್ಗೆ ನಮ್ಮ ಸರ್ಕಾರ ಅನೇಕ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ನಿಮ್ಮೆಲ್ಲ ಆಶೀರ್ವಾದದಿಂದ ಮುಂಡಗೋಡು ಪಟ್ಟಣದಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದೇವೆ. ಎರಡು ಬಾರಿ ಹೆಬ್ಬಾಳ ಫುಡ್ ಕಿಟ್ ಅಂತ ಕೊಟ್ಟೆ. ನಾವು ಯಾವುದೇ ಪಕ್ಷ ನೋಡಿಲ್ಲ, ಯಾವುದೇ ಜಾತಿ ನೋಡಿಲ್ಲ, ಯಾವುದೇ ಧರ್ಮ ನೋಡಿಲ್ಲ, ಯಾರು ಮತ ಹಾಕಿದ್ದಾರೆ, ಯಾವ ಮತ ಹಾಕಿಲ್ಲ ಕೇಳಿಲ್ಲ, ಯಾವ BPL card ಹೊಂದಿದ್ದಾರೆ, ಯಾವ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನ ಇದ್ದಾರೆ, ಅವ್ರೆಲ್ಲರಿಗೂ ಎರಡು ಸಲ ಹೆಬ್ಬಾಳ ಫುಡ್ ಕಿಟ್ ಅಂತೇಳಿ ಕೊಟ್ಟೆ. ಸಮಾಜದಲ್ಲಿ ಬಡವರು ಕಷ್ಟದಲ್ಲಿದ್ದಾಗ, ನಮ್ಮ ಮಾಲಕರು ಕಷ್ಟದಲ್ಲಿದ್ದಂಥ ಕಾಲದಲ್ಲಿ ನಮಗೆ ಅವಕಾಶ ಕೊಟ್ಟಂತ ಮಾಲಕರಿಗೆ ಕಷ್ಟ ಬಂದಾಗ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ ಅಂತೇಳಿ ಯೋಚನೆ ಮಾಡಿ ಈ ಕೆಲಸವನ್ನ ಮಾಡಿದೆ. ಇವತ್ತು ಕೊಟ್ಟ ಕೊನೆಯದಾಗಿ ಮುಂಡಗೋಡು ತಾಲೂಕಿನ 235 ಜನಕ್ಕೆ ಕಂಬಾರಗಟ್ಟಿ, ಅಂಬೇಡ್ಕರ್ ಓಣಿ, ಮತ್ತು ಲಂಬಾಣಿ ತಾಂಡ, ಈ ಮೂರು ಕ್ಷೇತ್ರದಲ್ಲಿರ್ತಕ್ಕಂಥ ಮನೆ ಕಟ್ಟಿಕೊಂಡವರಿಗೆ.
ನಂತರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಲ್ಟಿ ಪಾಟೀಲ್ ಮಾತನಾಡಿ, ಪಟ್ಟಣದ ಬಡಜನರ 4 ದಶಕಗಳ ಕನಸು ನನಸಾಗ್ತಿವೆ. ಪಟ್ಟಣದಲ್ಲಿ ಗಾಂವ್ಠಾಣ ಅರಣ್ಯ ಜಾಗೆಯಲ್ಲಿ ಮನೆಗಳನ್ನ ಕಟ್ಟಿಕೊಂಡಿದ್ದರು. ಅಂತಹ ಬಡಜನರಿಗೆ ಅನುಕೂಲವಾಗಲೆಂದು ಕೊಳಗೇರಿ ಪ್ರದೇಶಕ್ಕೆ ಸೇರಿಸಿ ಅವರಿಗೆ ಹಕ್ಕುಪತ್ರ ನೀಡಲಾಗುತ್ತದೆ ಎಂದರು. ಈ ವೇಳೆ ಜಯಸುಧಾ ಭೋವಿ, ಶ್ರೀಕಾಂತ್ ಸಾನು, ಶಕುಂತಲಾ ತಳವಾರ್, ನಾಗಭೂಷಣ್ ಹಾವಣಗಿ, ಉಮೇಶ್ ಬಿಜಾಪುರ, ಗುಡ್ಡಪ್ಪ ಕಾತೂರ್, ದೇವು ಪಾಟೀಲ್, ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ, ಅಶೋಕ್ ಚಲವಾದಿ, ಶಿವರಾಜ್ ಸುಬ್ಬಾಯವರ್, ಶೇಖರ್ ಲಮಾಣಿ, ಮಂಜುನಾಥ್ ಕಟಗಿ, ನಿಂಗಜ್ಜ ಕೋಣನಕೇರಿ ಇತರರು ಇದ್ದರು. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.